ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಅನುಲೋಮ ವಿಲೋಮ ಈ ಒಂದು ಅಭ್ಯಾಸವನ್ನ ಯಾರ್ಯಾರು ಮಾಡ್ಬೋದು, ಹಾಗೆ ರೇಚಕ ಪೂರಕ ಇದಕ್ಕೇನು ಹೇಳ್ತಾರೆ? ಸ್ವರವನ್ನ ತೆಗೆದುಕೊಳ್ತಕ್ಕಂಥದ್ದು, ಸ್ವರವನ್ನ ಬಿಡ್ತಕ್ಕಂಥದ್ದು, ಅಂದ್ರೆ ಅದಕ್ಕೆ ಇನ್ನೊಂದು ಹೆಸರು ಉಸಿರಾಟ. ಉಸಿರಾಟವನ್ನ ತೆಗೆದುಕೊಳ್ತಕ್ಕಂಥದ್ದು ಮತ್ತು ಉಸಿರಾಟವನ್ನ ಉಸಿರನ್ನ ಬಿಡ್ತಕ್ಕಂಥದ್ದು. ಇನ್ನರ್ ಆಕ್ಸಿಜನ್ ತಗೊಳ್ಳೋದು, ಔಟರ್ ಸೈಡ್ ಕಾರ್ಬನ್ ಡೈಆಕ್ಸೈಡ್ ಅನ್ನು ಬಿಡ್ತಕ್ಕಂಥದ್ದು, ಅಂದ್ರೆ ಉಸಿರಾಟ. ಈ ಉಸಿರಾಟದಲ್ಲಿ ಯಾರ್ಯಾರು ಯಾವಾಗ ಕಾರ್ಯವನ್ನು ಮಾಡ್ಬೋದು? ಈಗ ತಾನೇ ಒಬ್ರು ಕಮೆಂಟ್ ಮಾಡಿದ್ರು, ಆ ಕಮೆಂಟ್ನ ಆಧಾರವಾಗಿ ವಿಡಿಯೋ ವಿಷಯ ಭಾಗ್ಯ ಅಂತ ಹೇಳಿ. ಈಗ ಅನುಲೋಮ ವಿಲೋಮ ಅಂದ್ರೆ ಉಸಿರನ್ನ ತೆಗೆದುಕೊಳ್ತಕ್ಕಂಥದ್ದು, ಬಿಡ್ತಕ್ಕಂಥದ್ದು ಯಾವಾಗ ಯಾಕೆ ಅನಿವಾರ್ಯ ಆಗತ್ತೆ? ಈಗ ಮಕ್ಕಳಿರ್ತವೆ, ಅವುಗಳಿಗೇನು ಬೇಕಾಗಿಲ್ಲ ಅನುಲೋಮ ವಿಲೋಮ. ಯಾಕೆಂದ್ರೆ ದೇಹದಲ್ಲಿ ಸಕಾರಾತ್ಮಕ ಆರೋಗ್ಯ ಸ್ಥಿತಿ ಇದ್ದರೆ ಆ ಆರೋಗ್ಯ ಸ್ಥಿತಿಗೆ ಅನುಗುಣವಾಗಿ ಆರೋಗ್ಯ ಸ್ಥಿತಿಗೆ ಅನುಗುಣವಾಗಿ ದೇಹ ಬೆಳವಣಿಗೆ ಆಗ್ತಾ ಇರುತ್ತೆ, ಸಕಾರಾತ್ಮಕ ವೃದ್ಧಿ ಆಗ್ತಾ ಇರುತ್ತೆ. ಆಗಿದ್ದಾಗ ಮತ್ತ್ಯಾಕೆ ಹೆಚ್ಚಿನ ಗಾಳಿ? ಈ ದೇಹದ ರಚನೆಯನ್ನ ಹೇಗ್ ಮಾಡಿದ್ದಾನೆ ಭಗವಂತ ಅಂದ್ರೆ, ಐದು ತತ್ವಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ದೇಹ ಐದು ತತ್ವಗಳು ಕೂಡ ಸಮಾನಾಂತರವಾಗಿರ್ಬೇಕು. ಆ ತತ್ವಗಳಲ್ಲಿ ಇಂಬ್ಯಾಲೆನ್ಸ್ ಆದಾಗ ವಾತ, ಪಿತ್ತ, ಕಫ ಇದರಲ್ಲೂ ವ್ಯತ್ಯಾಸ ಆಗುತ್ತೆ, ಆಗ ಅನಾರೋಗ್ಯ ಸಮಸ್ಯೆಗಳು ಬರುತ್ತೆ. ಉದಾಹರಣೆಗೆ ವಾಯುತತ್ವ ಹೆಚ್ಚಾದರೆ ಶೀತ ಹೆಚ್ಚಾಗುತ್ತೆ ಮನುಷ್ಯನಿಗೆ, ಅಗ್ನಿತತ್ವ ಹೆಚ್ಚಾದರೆ ಉಷ್ಣ ಹೆಚ್ಚಾಗತ್ತೆ, ಮನುಷ್ಯ ಊದ್ಕೋತಾನೆ. ಶೀತ ಆದರೆ ನಿಮಗೆ ಗೊತ್ತಿರೋ ಹಾಗೆ ಮೂಗು ಸೋರೋದು, ಅಥವಾ ಕಿವಿ ಕಟ್ತಾ ಬರೋದು, ಅಥವಾ ಮಿದುಳಿನ ನರಮಂಡಲಗಳಲ್ಲಿ ಕೆಲಸ ಆಗೋದಿಲ್ಲ, ಕಾರ್ಯ ಆಗೋದಿಲ್ಲ, ಮನುಷ್ಯನಿಗೆ ನೆನಪಿನ ಶಕ್ತಿ ಸರಿಯಾಗಿರೋದಿಲ್ಲ. ಇದರರ್ಥ ತತ್ವಗಳಲ್ಲಿ ವ್ಯತ್ಯಾಸವಾದರೆ, ಹಾಗೆ ಭೂತತ್ವ ಕಡಿಮೆ ಆದರೆ ಮನುಷ್ಯನಿಗೆ ಅಜೀರ್ಣ ಸಮಸ್ಯೆ, ಜೀವನ ಸ್ಥಿತಿನೇ ಚೆನ್ನಾಗಿರೋದಿಲ್ಲ, ಭೌತಿಕ ಜೀವನನೇ ಚೆನ್ನಾಗಿರೋದಿಲ್ಲ. ಆಕಾಶ ತತ್ವದ ಕೊರತೆ ಆದರೆ ಬುದ್ಧಿ ವಿಚಾರಗಳೇ ನಡೆಯೋದಿಲ್ಲ. ಯಾವುದು ಕೂಡ ಅಷ್ಟೇ, ಕಡಿಮೆನೂ ಆಗಬಾರ್ದು, ಹೆಚ್ಚು ಆಗಬಾರ್ದು. ಅದರಿಂದಾಗಿ ಸಮತೋಲನವನ್ನ ಕಾಯ್ದುಕೊಳ್ತಕ್ಕಂಥದ್ದಾಗಬೇಕು. ಹೀಗಿದ್ದಾಗ ಈ ವಿಲೋಮ ಅನುಲೋಮ ಉಸಿರಾಟವನ್ನು ತೆಗೆದುಕೊಳ್ತಕ್ಕಂಥದ್ದು ಮತ್ತು ಬಿಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿದ್ರೆ, ನೀವು ಎಡಪಾರ್ಶ್ವ ಮತ್ತು ಬಲಪಾರ್ಶ್ವವನ್ನು ಅವಶ್ಯವಾಗಿ ನೋಡ್ಬೇಕು. ಪೂರ್ಣ ದೇಹಾದ್ಯಂತ ಅರ್ಧನಾರೀಶ್ವರ ದೇಹ, ಸ್ತ್ರೀ ಪುರುಷರದ್ದು ಇಬ್ರದ್ದು. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಗೆರೆ ಬಂದಿದೆ ತಲೆಯಿಂದ ಹಿಡಿದು ಈ ಒಂದು ಮಿದುಳಿನ ನೀವು ಭಾಗವನ್ನು ನೋಡಿದ್ರೆ ಮಧ್ಯಂತರದಲ್ಲಿ ಗೆರೆ ಬಂದಿರುತ್ತೆ ಹೀಗೆ.
ಬೇಕಾದ್ರೆ ನಿಮ್ಮನ್ನು ನೀವು ಟೆಸ್ಟ್ ಮಾಡ್ಕೋಬೇಕು, ಚೆಕ್ ಮಾಡ್ಕೋಬೇಕಂದ್ರೆ ನಾಭಿ ಮಂಡಲ, ಒಕ್ಕಳ, ಆ ಒಕ್ಕಳದ ಭಾಗದಲ್ಲಿ ಗೆರೆ ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ, ಗಂಡು ಮಕ್ಳು ಹೆಣ್ಮಕ್ಳು. ಅಂದ್ರೆ ಅರ್ಧ ಅರ್ಧ ಡಿವೈಡ್, ಪಾರ್ಶ್ವ, ಎಡಪಾರ್ಶ್ವ ಬಲಪಾರ್ಶ್ವ ಅಂದ್ರೆ ಡಿವೈಡ್ ಆಗಿದೆ. ಅರ್ಧ ನಾರೀಶ್ವರರ ಸ್ಥಿತಿ ಇದ್ದೇ ಇರುತ್ತೆ. ಹಾಗೆ ತತ್ವಗಳು ಇರ್ತಾವೆ, ಹಾಗೆ ದೇಹದಲ್ಲಿ ಜೀವಗಳು ಇರ್ತಾವೆ. ಅದಕ್ಕೆ ಯಾರಿಗೆ ಯಾವ ತತ್ವಗಳು ಜಾಸ್ತಿ ಆಗ್ತವೆ? ಕೆಲವರನ್ನ ನೋಡಿ ಹೆಣ್ಮಕ್ಳು ಮುಖದ ತುಂಬ ತಲೆ ಕೂದ್ಲಂಗ್ ಬಂದಿರ್ತಾವೆ, ಮೈ ತುಂಬ ತಲೆ ಕೂದ್ಲಂಗ್ ಬಂದಿರ್ತಾವೆ, ಅವರಲ್ಲಿ ಪುರುಷ ತತ್ವ ಜಾಸ್ತಿ ಆಗಿರುತ್ತೆ. ಇನ್ನು ಕೆಲವರು ನೋಡಿ ಹೆಣ್ಮಕ್ಳು ಆಡ್ದಂಗೆ ಆಡ್ತಾ ಇರ್ತಾರೆ, ನಾಚ್ಕೋತಾ ಇರ್ತಾರೆ, ಅವರಲ್ಲಿ ಸ್ತ್ರೀ ತತ್ವ ಜಾಸ್ತಿ ಆಗಿರುತ್ತೆ. ಇದು ದೇಹ ಅರ್ಧನಾರೀಶ್ವರರ ಸ್ಥಿತಿಯಿಂದ ರಚನೆ ಆಗಿರ್ತಕ್ಕಂಥ. ಹಾಗಾಗಿ ಎರಡು ಶಕ್ತಿಗಳು ಕೂಡ ಇರ್ತವೆ. ಅದರಿಂದಾಗಿ ಹೆಣ್ಮಕ್ಳು ಡೈನಮಿಕ್ ಆಗಿರ್ತಾವೆ ಅಂದ್ರೆ ಅವುಗಳಲ್ಲಿ ಪುರುಷ ಸ್ಥಿತಿ ಹೆಚ್ಚಿರುತ್ತೆ. ಗಂಡ್ಮಕ್ಳು ಮಂಕಾಗಿರ್ತವೆ ಅಂದ್ರೆ ಸ್ತ್ರೀ ಸ್ಥಿತಿ ಹೆಚ್ಚಿರುತ್ತೆ. ಹಾಗೆ ಒಂದು ಗೆಲುವನ್ನ ನೀವು ನೋಡ್ಬೇಕು ಅಂತ ಅಂದ್ರೆ ಹೆಣ್ಣಿನ ರೂಪದಲ್ಲಿದ್ರಲ್ಲಿ ಗಂಡಿನ ಶಕ್ತಿ, ಗಂಡಿನ ರೂಪದಲ್ಲಿದ್ರೆ ಹೆಣ್ಣಿನ ಶಕ್ತಿ ಕಾರ್ಯ ಮಾಡ್ತಾ ಇರುತ್ತೆ. ಹಿನ್ನಡೆ ಹಿಂದೆ ನೋಡೋದು, ಹಿನ್ನಡೆ ಅಲ್ಲ ಹಿಂದೆ ನೋಡೋದಾದ್ರೆ. ಹೀಗಿದ ಮೇಲೆ ಶರೀರದ ಸಮನ್ವಯತೆ, ಶರೀರದ ಸಮಾನತೆ, ಶರೀರದ ಶಕ್ತಿಯ ಸಮಾನತೆ, ತತ್ವಗಳ ಸಮಾನತೆ ಅಗತ್ಯ. ಈಗ ನಿಮ್ಮ ದೇಹವನ್ನು ನೀವು ಗಮನಿಸೋದಾದ್ರೆ ರೇಚಕ ಪೂರಕ ಅಂತ ಅದಕ್ಕೆ ಕರೀಲಾಗುತ್ತೆ. ಇದರ ಅಗತ್ಯ ಯಾವಾಗಿರುತ್ತೆ? ನೀವು ಸರಿಯಾಗಿ ಉಸಿರಾಡದೆ ಇದ್ದಂತಹ ಸಂದರ್ಭದಲ್ಲಿ. ಎಲ್ಲ ಸಂದರ್ಭದಲ್ಲಿ ಈ ಒಂದು ಪ್ರಯೋಗವನ್ನು ಮಾಡ್ಲಿಕ್ಕಾಗೋದಿಲ್ಲ. ಪ್ರಯೋಗ ಮಾಡಿದ್ರೆ ಏನಾಗುತ್ತೆ? ವಾಯುತತ್ವ ಸರಿ ಇತ್ತು, ವಾಯುತತ್ವ ಹೆಚ್ಚು ಮಾಡಿಕೊಂಡ್ರು ಕೂಡ ಶರೀರದಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೆ. ಅಗ್ನಿತತ್ವವನ್ನು ಹೆಚ್ಚು ಮಾಡಿಕೊಂಡ್ರು ಕಡಿಮೆ ಮಾಡಿಕೊಂಡ್ರು ಕೂಡ ಶರೀರದಲ್ಲಿ ರೋಗ ರುಜಿನಗಳು ಬಂದ್ಬಿಡ್ತವೆ. ಅದರಿಂದಾಗಿ ನೀವು ಉಸಿರಾಡಬೇಕು, ಅನುಲೋಮ ವಿಲೋಮವನ್ನು ನೀವು ಮಾಡಬೇಕು ಅಂದ್ರೆ ಇಡನಾಡಿ ಪಿಂಗಳ ನಾಡಿಯ ಉಸಿರಾಟವನ್ನು ನೀವು ಗಮನಿಸಿ, ಯಾವ ನಾಡಿಯಲ್ಲಿ ಯಾವ ಪಾರ್ಶ್ವ ಆರೋಗ್ಯಪೂರ್ಣವಾಗಿದೆ ಅದಕ್ಕೆ ಆ ಒಂದು ಭಾಗಕ್ಕೆ ವಾಯುತತ್ವ ಹೆಚ್ಚಾಗಿ ಬೇಕಾ ಬೇಡವಾ, ಇಲ್ಲ ಅಗ್ನಿತತ್ವದ ಸಮತೋಲನತೆ ಬೇಕಾ, ಅದನ್ನು ವಿಶೇಷವಾಗಿ ನೋಡಿ. ಹಾಗೆ ಪಿಂಗಳ ಆಗಿರ್ಬೋದು, ಅದನ್ನು ಕೂಡ ಅದೇ ರೀತಿಯಾದಂಥ ಸಮತೋಲನತೆ ನೋಡಿ. ಇಲ್ಲ ಈಗ ನಿಮಗೆ ಶೀತ ಆಗಿದೆ, ಆಗ ಉಸಿರಾಡ್ಲಿಕ್ಕೆ ಸರಿಯಾಗಿ ಆಗ್ತಾ ಇಲ್ಲ, ಹಾರ್ಟ್ ಹಾರ್ಟ್ ಪ್ರಾಬ್ಲಮ್ ಇದೆ, ಅಜೀರ್ಣ ಸಮಸ್ಯೆ ಇದೆ, ಇದಕ್ಕೆ ಕಾರಣ ಇಲ್ಲ ಸರಿಯಾದ ವಾಯುತತ್ವ ಸಂಚಾರ ಇಲ್ಲ ದೇಹದಲ್ಲಿ ಅಂತ ಅರ್ಥ. ಶರೀರದ ಶಕ್ತಿ ಇದೆ, ಆಗ ಕಾರ್ಯ ಮಾಡ್ತಾ ಇಲ್ಲ ಅಂದ್ರೆ ಸೆಲ್ಗಳಿಗೆ ಸರಿಯಾದ ರೀತಿಯಾಗಿ ವಾಯು ಸಂಚಾರ ಆಗ್ತಾ ಇಲ್ಲ, ಅದಕ್ಕನುಗುಣವಾಗಿ ರಕ್ತ ಸಂಚಾರ ಆಗ್ತಾ ಇಲ್ಲ ಅಂತ ಅರ್ಥ. ಯಾವಾಗ ವಾಯು ಸಂಚಾರ ಆಗ್ತಾ ಇಲ್ಲ, ರಕ್ತ ಸಂಚಾರ ಆಗ್ತಾ ಇಲ್ಲ, ಆಗ ಮನುಷ್ಯನ ದೇಹದ ಸೆಲ್ಗಳು ಕಾರ್ಯ ಮಾಡೋದಿಲ್ಲ, ಮನುಷ್ಯನಿಗೆ ಹೆಚ್ಚು ನಿದ್ದೆ ಬಂದಂತೆ ಆಗುವುದು, ಆಯಾಸ ಆಗುವುದು, ತೂಕುಡಿಕೆ ಬರ್ತಕ್ಕಂಥದ್ದು, ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಇರೋದಿಲ್ಲ. ಇಲ್ಲಿ ಇಂಬ್ಯಾಲೆನ್ಸ್ ಆಯ್ತಾ? ಅದಕ್ಕೇನ್ ಮಾಡಬೇಕು? ದೇಹದ ಉಷ್ಣ ಶೀತ ಇದು ಕೂಡ ನೀವು ಗಮನಿಸಬೇಕು. ಸುಮ್ ಸುಮ್ಮನೆ ನಂಗೆ ರೇಚಕ ಗೊತ್ತು, ಪೂರ್ವ ಗೊತ್ತು, ಅತಿ ಹೆಚ್ಚು ಶ್ವಾಸವನ್ನು ತೆಗೆದುಕೊಳ್ತಕ್ಕಂಥ ಇದ್ದಂಥ ಪಕ್ಷದಲ್ಲೂ ಕೂಡ ದೇಹದಲ್ಲಿ ಬೇಗ ಬೇಗ ರೋಗ ರುಜಿನಗಳು ಬರ್ತವೆ. ಯಾಕೆಂದ್ರೆ ಶೀತಾಂಶ ಹೆಚ್ಚಾಗ್ಬಿಡುತ್ತೆ. ಸರಾಗವಾಗಿ ಉಸಿರಾಡ್ಬೇಕಾದ್ರೆ ಯಾವುದನ್ನು ಕಂಟ್ರೋಲ್ ಇಲ್ಲ. ಮೂಗಿನ ರೋಮಗಳೇನಿದ್ದಾವೆ ಅವು ಕೆಟ್ಟ ಕೆಟ್ಟ ಕೀಟಾಣುಗಳೆಲ್ಲವನ್ನು ಕೂಡ ಕಂಟ್ರೋಲ್ ಮಾಡ್ತಾವೆ. ಅದಕ್ಕೋಸ್ಕರ ದೇವರು ರಚನೆ ಮಾಡಿರೋದೆಲ್ಲ. ಈಗ ನೀವು ಸರಾಗವಾಗಿ ತಗೋತಾನೆ ಇರ್ತೀರಿ ಅಂದ್ರೆ ಅದು ಶುದ್ಧ ಗಾಳಿ ಇದ್ರೆ ಪರವಾಗಿಲ್ಲ, ಅಶುದ್ಧ ಇದ್ರೆ ಬೇಕಾದ್ರೆ ನೀವು ಜೋರಾಗಿ ಗಾಳಿ ಬೀಸ್ತಾ ಇದೆ ಅಂತ ಇಟ್ಕೊಳ್ಳಿ, ಯಾವ್ದಾದ್ರು ವೆಹಿಕಲ್ ಹೋಗ್ತಾರೆ, ವಾಹನದಲ್ಲಿ ಹೋಗ್ತಾರೆ, ಆಗ ಜೋರಾಗಿ ಗಾಳಿ ಬೀಸ್ತಾ ಇದೆ, ಆಗ ನೀವು ಮೂ ಮುಖ ಹೀಗೆ ಕೊಟ್ಟರು ಕೂಡ ಅಷ್ಟೊಂದು ಬರೋ ಜೋರಾದ ಗಾಳಿನ ನೀವು ಶರೀರಕ್ಕೆ ಹಿಂಗೆ ತಗೊಳಕ್ಕೆ ಆಗೋದಿಲ್ಲ, ಉಸಿರು ಕಟ್ತೀರ. ಏ ಗಾಳಿ ಜೋರಾಗಿ ಬರ್ತಾ ಇದೆಯಪ್ಪ, ಉಸಿರು ಕಟ್ಬಿಡ್ತಾರೆ, ಬರೀ ಬರೀ ಈ ಕಡೆ ಈ ಕಡೆ ಈ ಕಡೆ ಏನು ಸುಂಟ್ರ ಗಾಳಿ ಬೀಸ್ತಾ ಇದೆ, ಅಥವಾ ಚಂಡಮಾರುತ ಬರ್ತಾ ಇದೆ, ಸೈಕ್ಲೋನ್ ಸರಿಯಾಗಿ ತುಂಬ ಜೋರಾಗಿ ಗಾಳಿ ಬೀಸ್ತಾ ಇದೆ. ಆಗೇನಾಗತ್ತೆ ಅಂತಹ ಸಂದರ್ಭದಲ್ಲಿ ಮನುಷ್ಯ ಶ್ವಾಸವನ್ನು ಕೂಡ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ, ಹೌದಲ್ವಾ? ಕಾರಣ ಅತಿಯಾದರೆ ದೇಹ ಸ್ವೀಕರಿಸ್ಲಿಕ್ಕೆ ಆಗೋದಿಲ್ಲ. ಯಾವುದಾದ್ರೂ ಅಷ್ಟೇ, ಉಷ್ಣ ಆದ್ರೂ ಅಷ್ಟೇ, ಹೆಚ್ಚು ಬಿಸಿಲಲ್ಲಿ ನಿಂತ್ಕೊಳ್ಳಿ ನೋಡೋಣ, ಎರಡು ಗಂಟೆ ಸಮಯದಲ್ಲಿ ಸೂರ್ಯದೇವ ಮೇಲ್ಮುಖದಲ್ಲಿ ಪ್ರಕಾಶಮಾನವಾಗಿರುತ್ತೆ, ಎರಡು ಗಂಟೆ ಸಮಯದಲ್ಲಿ ನಿಂತ್ಕೊಳ್ಳಿ, ಹೆಚ್ಚಿಗೆ ಸಮಯ ಅಬ್ಬಬ್ಬ ಆಗೋದಿಲ್ಲ, ಹೌದಲ್ವಾ? ಏಕೆಂದ್ರೆ ಶರೀರಕ್ಕೆ ಎಷ್ಟು ತತ್ವಗಳ ಸಮತೋಲನತೆ ಬೇಕು, ಆ ಸಮತೋಲತೆಯನ್ನ ನೀವು ರೇಚಕ ಪೂರಕವನ್ನು ಮಾಡೋದ್ರ ಮೂಲಕ ಕಾಯ್ದುಕೋಬೇಕು. ಅನಾರೋಗ್ಯ ಸಮಸ್ಯೆಗಳಿದ್ರೆ, ಆಗ ಉಸಿರಾಟದ ಬಾಧೆಗಳಿದ್ರೆ ಆಗ ಕಾರ್ಯವನ್ನು ಮಾಡಬೇಕು. ನೀವು ಚೆನ್ನಾಗಿದ್ರೆ ಅದನ್ನ ಹೆಚ್ಚು ಮಾಡಬಾರ್ದು, ಟೆಸ್ಟ್ ಮಾಡ್ಕೋಬೇಕು. ಹೊಕ್ಕಳದಿಂದ ನೀವು ಉಸಿರಾಡ್ತಾ ಇದ್ದೀರೋ, ಅಲ್ಲಿ ಮೇಲ್ಮುಖಕ್ಕೆ ಬಂದಿದ್ದೀರೋ, ಅನಾಹತ ಚಕ್ರದಿಂದ ಉಸಿರಾಡ್ತಾ ಇದ್ದೀರೋ, ಅಥವಾ ವಿಶುದ್ಧಿ ಚಕ್ರಕ್ಕಿದ್ದೀರೋ, ಅದು ಕೆಳಮ ಕೆಳಭಾಗದಿಂದ ಉಸಿರಾಡ್ತಿದ್ದೀರೋ, ಇಲ್ಲಿ ಇಲ್ಲಿವರೆಗೆ ಶ್ವಾಸ ಹೋಗ್ತಾ ಇದೆ. ಯಾರಿಗೆ ಶೀತ ಆಗಿರುತ್ತೆ ಅವ್ರು ನೋಡಿ, ಅವ್ರು ಹೆಚ್ಚು ಜೋರಾಗಿ ಈ ನಾಭಿ ಮಟ್ಟದಿಂದ ಉಸಿರಾಡೋದೇ ಇಲ್ಲ, ಏಕೆಂದ್ರೆ ಉಸಿರಾಟಕ್ಕೆ ಸಮಸ್ಯೆ ಇರುತ್ತೆ. ಆಗ ಅಂತಹ ಸಂದರ್ಭದಲ್ಲಿ ಆಗ ರೇಚಕ ಪೂರಕ ಅಭ್ಯಾಸವನ್ನು ಮಾಡಬೇಕು. ರೇಚಕ ಪೂರಕ ಅಭ್ಯಾಸವನ್ನು ಆಗ ಮಾಡಿದ್ರೆ ಏನಾಗುತ್ತೆ, ಆಗ ಶ್ವಾಸವನ್ನು ತೆಗೆದುಕೊಳ್ಳಿಕ್ಕೆ ಸರಿಯಾದಾಗ ವಾಯುತತ್ವದ ಸಮತೋಲನತೆ ಆಗುತ್ತೆ. ಸರಿ ಇದ್ದಾಗ ಮಾಡಬಾರ್ದು, ಹೆಚ್ಚು ಮಾಡ್ಕೋಬಾರ್ದು. ಇದನ್ನು ಪ್ರತಿಯೊಬ್ಬರು ಕೂಡ ಗಮನಿಸಬೇಕು. ಆರೋಗ್ಯ ಸಮಸ್ಯೆ ಇರ್ತಕ್ಕಂಥವ್ರು, ಮಾನಸಿಕ ಸಮಸ್ಯೆ ಇರ್ತಕ್ಕಂಥವ್ರು ಶುದ್ಧ ವಾಯುತತ್ವದ ಸೇವನೆಯನ್ನು ಅವಶ್ಯವಾಗಿ ಮಾಡಬೇಕು. ರೋಗ ರುಜಿನಗಳು ಕಡಿಮೆ ಆಗ್ತಾ ಬರ್ತವೆ. ಅತಿ ಹೆಚ್ಚು ಸೇವನೆ ಮಾಡಿದ್ರು ರೋಗ ರುಜಿನಗಳು ಹೆಚ್ಚಾಗುತ್ತೆ. ಅದರಿಂದಾಗಿ ನಿಮ್ಮ ಈ ಶರೀರದ ಉಷ್ಣತೆ, ಶೀತಾಂಶ ಇದರೆಲ್ಲ ಬಗ್ಗೆ ನೀವು ತಿಳಿದಿರಿ. ಅದರಿಂದ ಕೆಲವರು ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಅಗ್ನಿತತ್ವದ ಅಗ್ನಿ ಪ್ರಧಾನ ದೇಹ, ಅಗ್ನಿತತ್ವ ಪ್ರಧಾನದ ಆ ಆ ಯಾವುದು ಈ ರಾಶಿ, ಈ ತತ್ವಗಳಿಂದ ಜಲತತ್ವವನ್ನು ಹೊಂದಿದೆ. ಈ ರೀತಿಯಾದಂತಹ ತತ್ವಗಳ ಮೂಲ ತತ್ವಗಳ ಜೊತೆ ಜೊತೆಗೆ ಹುಟ್ಟಿರ್ತಾರೆ. ಅದರಿಂದಾಗಿ ಪ್ರತಿಯೊಬ್ಬರಿಗೂ ಕೂಡ ದೇಹಗಳ ಗುಣಲಕ್ಷಣಗಳ ಶಕ್ತಿಗಳು ಭಿನ್ನ ಭಿನ್ನವಾಗಿರ್ತವೆ. ಆ ಕಾರಣಕ್ಕೆ ಈ ಗುಣಲಕ್ಷಣಗಳನ್ನು ಮತ್ತು ದೇಹದ ಶಕ್ತಿಯ ಭಿನ್ನತೆಯನ್ನು ಆಯಾಯ ಮನುಷ್ಯರು ಯಾರು ಅಭ್ಯಾಸವನ್ನು ಮಾಡ್ತೀರ ತಮ್ಮ ಸ್ಥಿತಿಗನುಗುಣವಾಗಿ ನೀವು ಪರೀಕ್ಷೆ ಮಾಡ್ಕೊಂಡು ಮಾಡಬೇಕು. ಏನದು ಬರುತ್ತೆ ಅಂತ ಹೇಳ್ಬಿಟ್ಟು ರೇಚಕ ಪೂರ್ವ ಅನ್ನೋದು ಅಲ್ಲ. ಅದರಿಂದ ಹೆಚ್ಚು ಪಡಿಸ್ಕೊಂಡಂಥ ಪಕ್ಷದಲ್ಲಿ ಹಾನಿ ಇರುತ್ತೆ, ಕಡಿಮೆ ಆದರೂ ಹಾನಿ ಇರುತ್ತೆ. ಸಮತೋಲನತೆ ಕಾಯ್ದುಕೊಳ್ಳಲು ಯಾರು ಬೇಕಾದರೂ ರೇಚಕ ಪೂರಕ ಅಭ್ಯಾಸವನ್ನ ಮಾಡ್ಕೋಬೋದು. ರೋಗ ರುಜಿನಗಳು ಕೂಡ ನಿವಾರಣೆ ಆಗ್ತವೆ, ಮಾನಸಿಕ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ, ಜೀವನದಲ್ಲಿ ಅಭಿವೃದ್ಧಿಗೆ ದಾರಿಯಾಗುತ್ತೆ, ಸಕಾರಾತ್ಮಕ ವಾತಾವರಣ ದೇಹದಲ್ಲಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಆಯಸ್ಸು ದೀರ್ಘವಾಗಿ ಇರ್ಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಈ ಅಂಶವನ್ನು ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ತಂದ ಪಕ್ಷದಲ್ಲಿ ಮಾಟ ಮತ್ತು ದಂತ ಮತ್ತು ಸಮಸ್ಯೆ ತಂದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಡೆ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆ ಪ್ರತಿ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂತಹ ಆಯಿಲನ್ನು ಸಕಾರಾತ್ಮಕವಾಗಿ ಬಳಸ್ಕೊಳ್ಳಿ, ಅನುಕೂಲ ಆಗ್ತಾ ಬರುತ್ತೆ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗುತ್ತೆ. Thanks for watching.